ಅಧ್ಯಕ್ಷರಾದ ನಂತರ ಈಗ ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗಳಿಗೆ ಯಾವ ತರ ರೂಪರೇಷೆ ಸಿದ್ಧ ಮಾಡಬೇಕು ಅನ್ನೋದನ್ನ ನಾವು ಈಗಾಗಲೇ ರೆಡಿ ಮಾಡ್ಕೊಂಡು
ನಿಮ್ಮ ಅಲ್ಪಸಂಖ್ಯಾತರನ್ನು ಒಟ್ಟುಗೂಡಿಸೋರಾಗಿರ್ಬೋದು, ಸಂಘಟನೆ ಮಾಡುವ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಕಾರ್ಯಪ್ರವೃತ್ತ?
ಒಬ್ರು ಮನೆಯನ್ನು ಬಿಡದೆ ತುಂಬಾ ಪ್ರಯತ್ನ ಪಟ್ಟು ಎಲ್ಲರಿಗೂ ಎಲ್ಲರಿಗೂ ಕಾಂಗ್ರೆಸ್ ಬಗ್ಗೆ ಮತ್ತೆ ಅವರು ನಮ್ಮ ರಾಜೇಗೌಡರ ಬಗ್ಗೆ ಕರೆಕ್ಟಾಗಿ ಅವರಿಗೆ ಮಾಹಿತಿ ಕೊಟ್ಟು ನಮ್ಮ ಪಕ್ಷದಿಂದ ಏನೇನು ನಿಮಗೆ ಉಪಕಾರ ನಮ್ಮಿಂದ ಆಗುತ್ತೆ ನಾವು ಅದನ್ನ ಖಂಡಿತ ಮಾಡ್ತೀವಿ ಅಂತ ನಮ್ಮ ಜವಾಬ್ದಾರಿಯನ್ನ ನಾವು ಅವರಿಗೆ ಹೇಳ್ಕೊಡ್ತೀವಿ.
ಹ್ಮ್ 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 ಸಂಪೂರ್ಣ ಗೋಡೆಗಳು ಬೆರಿಬಿಟ್ಟಿದ್ದು, ನೀರು ಬೀ ಬೀಳ್ತಾ ಇದ್ದು ಗೊತ್ತಾ ಎಲ್ಲ ಇದಾಗಿರುವಂತದ್ದು. ಆ ಒಂದು ಸಮಸ್ಯೆ ಈಗ ಬಗೆಹರಿದಿದೆ.
ಅದನ್ನ ಎಮರ್ಜೆನ್ಸಿ ಮಾಡ್ಲೇಬೇಕಾಯ್ತು ಅಂತ ಕಾಂಟ್ರಾಕ್ಟರ್ಗಳಿಗೆ ನಾವು ಕರೆಸಿ ಕೂರಿಸಿ ಅದನ್ನ ಏನೇನು ಕೆಲಸ ಆಗ್ಬೇಕು, ಈಗ ಮಳೆ ಬರೋಂಥದ್ದಕ್ಕೆ ನಾವೇನು ಮಾಡೋಕ್ಕಾಗ್ಲಿಲ್ಲ, ಬೇರೆ ಏನು ವಿಚಾರಗಳಿದ್ವು ಅದನ್ನೆಲ್ಲ ಕ್ಲೀನ್ ಮಾಡಿಸಿ ರೆಡಿ ಮಾಡಿದ್ವಿ.
ಹ್ಮ್ ಹ್ಮ್ ಸಾವಿರದ ಇಪ್ಪತ್ತ ಐದರ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಜೇಸುದಾಸ್ ಅವರು ಸ್ಪರ್ಧೆ ಮಾಡ್ತಾರ?
ಖಂಡಿತ ಪಕ್ಷ ನಮಗೆ ಏನಾದರೂ ಕೊಡ್ತೀನಿ, ಸೀಟ್ ಕೊಡ್ತೀನಿ ಅಂದ್ರೆ ನಾವು ಅದಕ್ಕೆ ಅರ್ಹರಾಗಿದ್ದೀವಿ.
ಹ್ಮ್ ಹ್ಮ್ ಹಾಯ್, ಹಲೋ, ನಮಸ್ಕಾರ.
ನಾನು ನನಗೆ ಇಂಟ್ರೆಸ್ಟ್ ಇದೆ.
ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ಬೂತ್ ಮಟ್ಟ ಹಿಡಿದು ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿ ಪ್ರಸ್ತುತ ಏನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನಲ್ಲಿ ಅಲ್ಪಸಂಖ್ಯಾತ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿ, ಹಾಗೆಯೇ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿ, ಜೊತೆಗೆ ಕೊಪ್ಪ ಏನು ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಿರುವಂತಹ ಶ್ರೀಯುತ ಜೇಸುದಾಸ್ ನಮ್ಮ ಜೊತೆ ಇದ್ದಾರೆ. ಜೇಸುದಾಸ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಓಕೆ ಸರ್, ಚೆನ್ನಾಗಿದೆ
ಸರ್, ಹೇಗಿದ್ದೀರಾ? ಆ ಜೇಸುದಾಸ್ ಅವರೇ, ಸುದೀರ್ಘವಾದ ಒಂದು ರಾಜಕೀಯ ಜೀವನ, ಪ್ರಸ್ತುತ ನೀವೇನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿರುವಂತದ್ದು.
ಹೇಳಿ.
ಆ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ, ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಹೌದು, ಖಂಡಿತ ಸರ್. ನಮಗೆ ಈ ಈ ಈ ಸರಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕುಕ್ಕುಡಿಗೆ ರವೀಂದ್ರಣ್ಣ ಅವರು ಅಧ್ಯಕ್ಷ ಆದಾಗ ಅವಾಗ ನಮಗೆ ನಮ್ಮನ್ನು ಒಂದು ಟೀಮ್ ಆಗಿ ತಗೊಂಡ್ರು.
ಹ್ಮ್
ನಮ್ಮಲ್ಲಿ ಏನಾಯಿತು ಅಂತ ಹೇಳಿದ್ರೆ ಎಲ್ಲ ಸಮುದಾಯದವರನ್ನು ತಗೊಂಡ್ರು ಉಪಾಧ್ಯಕ್ಷರಾಗಿ.
ಕರೆಕ್ಟ್.
ಆಗ ಮತ್ತೆ ಬೇರೆ ಬೇರೆ ಹುದ್ದೆಗಳಿಗೆ ಎಲ್ಲ ಸಮುದಾಯದವರನ್ನು ತಗೊಂಡು ನಾವು ಈ ಸರಿ ಸಂಘಟನೆ ಮಾಡಬೇಕು, ಸರ್ವ ಸಮುದಾಯಗಳಿಗೂ ಅವಕಾಶ ಕೊಟ್ಟು ನಮ್ಮನ್ನೆಲ್ಲ ಒಂದು ಒಳ್ಳೆ ಹುದ್ದೆಯನ್ನು ಕೊಟ್ಟರು.
ಸರ್ವ ಸಮುದಾಯಗಳಿಗೂ ಅವಕಾಶ ನೀಡಿರುವಂತ. ಹ್ಮ್ ಹ್ಮ್
ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷನಾಗಿ ನಮ್ಮನ್ನು ಮಾಡಿದರು.
ಹ್ಮ್
ಹಾಗಾಗಿ ನಮಗೆ ತುಂಬಾ ಜವಾಬ್ದಾರಿಗಳು ಹೆಚ್ಚು, ಹಿಂದಕ್ಕಿಂತ ಈಗ ನಮಗೆ ಜವಾಬ್ದಾರಿಗಳು ಹೆಚ್ಚಿದೆ.
ಹ್ಮ್ ಕರೆಕ್ಟ್.
ಹಾಗಾಗಿ ನಾವು ಸಂಘಟನೆ ವಿಚಾರದಲ್ಲಿ ನಾವೆಲ್ಲ ಕೂತ್ಕೊಂಡು ಒಂದು ಟೀಮ್ ವರ್ಕ್ ಮಾಡಿ ಬೂತ್ ಮಟ್ಟದಿಂದ ಪಕ್ಷವನ್ನ ಬೆಳೆಸಬೇಕು.
ಹ್ಮ್ ಹ್ಮ್
ಹಾಗೆ ನಮ್ಮ ಎಮ್ ಎಲ್ ಅವರು ನಮ್ಮ ಜೊತೆಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ.
ಹ್ಮ್
ನಿಮಗೆ ಏನು ನಿಮ್ಮ ಭಾಗದಲ್ಲಿ ಏನೇನು ಕೆಲಸಗಳಾಗಬೇಕು ಅದನ್ನೆಲ್ಲ ಲೀಸ್ಟ್ ಮಾಡಿ ಕೊಡಿ. ಒಂದೊಂದು ಒಂದೊಂದು ಬೂತಿಗೂ ಒಂದೊಂದು ಬೂತನ್ನ ಬೂತಿನ ಅಧ್ಯಕ್ಷರನ್ನ ಕೂರಿಸ್ಕೊಂಡು ನಾವು ಇದನ್ನ ಮಾಡಬೇಕಾಗಿದೆ ಈ ಸರಿ.
ಹ್ಮ್ ಅಂದ್ರೆ ಈಗ ಕುಕ್ಕುಡಿಗೆ ರವೀಂದ್ರ ಅವರ ಅಧ್ಯಕ್ಷರಾದ ನಂತರ ಈಗ ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಖಂಡಿತ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಾವು ತುಂಬಾ ಮೀಟಿಂಗ್ಗಳು ಮಾಡಿದ್ವಿ, ಬೇರೆ ಬೇರೆ ಎಲೆಕ್ಷನ್ಗಳಿಗೆ ನಾವು ಜೊತೆಲಿ ಇದ್ಕೊಂಡು ಅವರೊಟ್ಟಿಗೆ ತುಂಬಾ ಸಪೋರ್ಟಿವ್ ಆಗಿ ಸೊಸೈಟಿ ಎಲೆಕ್ಷನ್ ಆಗಿರ್ಬೋದು ಅಥವಾ ಇನ್ ಬರ್ ಮುಂದೆ ಮುಂದೆ ಬರುವಂತ ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗಳಿಗೆ ಯಾವ ತರ ರೂಪರೇಷೆ ಸಿದ್ಧ ಮಾಡಬೇಕು ಅನ್ನೋದನ್ನ ನಾವು ಈಗಾಗಲೇ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಹ್ಮ್ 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 ಓಕೆ, ನೀವು ಈ ಹಿಂದೆಯೂ ಕೂಡ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ನಿರ್ವಹಿಸಿದ್ರಿ, ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನ ಏನು ಅಲ್ಪಸಂಖ್ಯಾತ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿದ್ರಿ.
ಹೌದು,
ಆ ಪ್ರಧಾನ ಕಾರ್ಯದರ್ಶಿ ಆ ಸಂದರ್ಭದಲ್ಲಿ ಹೇಗಿತ್ತು ನಿಮ್ಮ ಅಲ್ಪಸಂಖ್ಯಾತರನ್ನು ಒಟ್ಟುಗೂಡಿಸೋರಾಗಿರ್ಬೋದು, ಸಂಘಟನೆ ಮಾಡುವ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಕಾರ್ಯಪ್ರವೃತ್ತರಾಗಿದ್ರಿ?
ಖಂಡಿತ. ನಾವು ಆ ನಮ್ಮ ರಾಜೇಗೌಡರು ಎರಡನೇ ಬಾರಿ, ಮೊದಲನೇ ಬಾರಿಗೆ ಕಂಟೆಸ್ಟ್ ಮಾಡಿದಾಗ ಸೋತಿದ್ರು.
ಹ್ಮ್
ಆ ಟೈಮಲ್ಲಿ ನನಗೆ ಈ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನು ಕೊಟ್ಟರು. ಬಟ್ ನಮ್ಮ ಸಮುದಾಯ ನಮ್ಮ ಸಮುದಾಯ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಸಮುದಾಯ ಮತ್ತು ಜೈನ ಸಮುದಾಯಕ್ಕೆ ನಾವು ನಾವು ಅವರ ಪ್ರತಿಯೊಂದು ಮನೆ ಮನೆಗೂ ಭೇಟಿ ಮಾಡಿ ಒಬ್ರು ಮನೆಯೂ ಬಿಡದೆ ತುಂಬಾ ಪ್ರಯತ್ನ ಪಟ್ಟು ಎಲ್ಲರಿಗೂ ಎಲ್ಲರಿಗೂ ಕಾಂಗ್ರೆಸ್ ಬಗ್ಗೆ ಮತ್ತೆ ಅವರು ನಮ್ಮ ರಾಜೇಗೌಡರ ಬಗ್ಗೆ ಕರೆಕ್ಟಾಗಿ ಅವರಿಗೆ ಮಾಹಿತಿ ಕೊಟ್ಟು ನಮ್ಮ ಪಕ್ಷದಿಂದ ಏನೇನು ನಿಮಗೆ ಉಪಕಾರ ನಮ್ಮಿಂದ ಆಗುತ್ತೆ ನಾವು ಅದನ್ನ ಖಂಡಿತ ಮಾಡ್ತೀವಿ ಅಂತ ನಮ್ಮ ಜವಾಬ್ದಾರಿಯನ್ನ ನಾವು ಅವರಿಗೆ ಹೇಳ್ಕೊಟ್ಟಿದ್ದೇವೆ ಸರ್.
ಹ್ಮ್ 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 ಓಕೆ
ಹಾಗಾಗಿ ನಮಗೆ ಆ ಈ ಕಳೆದ ಬಾರಿ ಅವರು ಸೋತಾಗ ಸಹಿತ ತುಂಬಾ ಜನ ನಮಗೆ ಸಹಕಾರ ಕೊಟ್ಟಿದ್ರು.
ಹ್ಮ್
ಅದೇ ತರ ವೋಟಿಂಗು ನಾವು ಅದೇ ತರ ಮಾಡಿದ್ವಿ, ತುಂಬಾ ಫೀಲ್ಡ್ ವರ್ಕ್ ಮಾಡಿದ್ವಿ ನಾವು.
ಹ್ಮ್ ಓಕೆ. ಅದರ ಜೊತೆಯಲ್ಲಿ ಪ್ರಸ್ತುತ ನೀವು ಕೊಪ್ಪ ತಾಲೂಕು ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾಗಿರುವಂಥದ್ದು. ಆ ಕೊಪ್ಪ ಆಸ್ಪತ್ರೆಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಬೇಕಾಗತ್ತೆ, ನೀವು ಅಲ್ಲಿನ ಸಮಸ್ಯೆಗಳ ಬಗ್ಗೆ ಕೇಂದ್ರೀಕೃತವಾಗಬೇಕಾಗತ್ತೆ, ಕೇಂದ್ರೀಕರಿಸಬೇಕಾಗತ್ತೆ. ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾಗಿ ಯಾವ ರೀತಿಯಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ?
ಆರೋಗ್ಯ ಸಮಿತಿ ಸದಸ್ಯರಾಗಿ ನಮಗೆ ಫಸ್ಟ್ ಮೀಟಿಂಗ್ ಕರೆದಾಗ ನಮ್ಮ ತಾಯಿ ಮಗು ಆಸ್ಪತ್ರೆ ಹೊಸದಾಗಿ ಆಗಿರೋದು, ಅದಕ್ಕೆ ನಮಗೆ ಮತ್ತು ಈ ಹಳೆ ಆಸ್ಪತ್ರೆಗಳನ್ನ ತುಂಬಾ ಕಡೆ ಅಲ್ಲಿ ಇಲ್ಲಿ ಮಳೆಗಾಲದಲ್ಲಿ ತುಂಬಾ ಸೋರ್ತಾ ಇತ್ತು, ಮತ್ತೆ ತುಂಬಾ ರಿಪೇರಿಗಳಿದ್ವು.
ಹ್ಮ್ ಹ್ಮ್ ಹೌದು. ಹ್ಮ್
ಅದನ್ನೆಲ್ಲ ನಾವು ತುಂಬಾ ಜವಾಬ್ದಾರಿಗೆ ತಗೊಂಡು ಮೀಟಿಂಗ್ ಅಲ್ಲಿ ಇಟ್ಟು ಪ್ರಸ್ತಾಪ ಮಾಡಿ ರಾಜೇಗೌಡರ ಹತ್ರ ಅದಕ್ಕೆ ಏನು ಅನುದಾನ ಬೇಕು, ಪರ್ಸನಲ್ ಅನುದಾನ ಏನ್ ಬೇಕು ಅದನ್ನು ತರಿಸ್ಕೊಂಡು ನಾವು ಡಾಕ್ಟರ್ ಸಂದೀಪ್ ಅವ್ರ ಜೊತೆಗೆ ಕೂತ್ಕೊಂಡು ಅದನ್ನ ನಾವು ಎಲ್ಲಾನು ಕೆಲಸ ಮಾಡಿದೀವಿ.
ಹ್ಮ್
ಹಾಗೆ ತಾಯಿ ಮಗು ಆಸ್ಪತ್ರೆನ ಕ್ಲೇ
ಓಕೆ. ಈಗ ತಾಯಿ ಮಗು ಆಸ್ಪತ್ರೆ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ. ಕಾರಣ ಆ ತಾಯಿ ಮಗು ಆಸ್ಪತ್ರೆಯಲ್ಲಿ ಉಂಟಾದಂತ ಕಳಪೆ ಕಾಮಗಾರಿ ಒಂದು ಕರ್ಮಕಾಂಡ ಬಯಲಾಗಿರುವಂತದ್ದು. ಅಲ್ಲೇನು ಸ್ವಿಚ್ ಬೋರ್ಡ್ ಅಲ್ಲಿ ನೀರು ಸೋರ್ತಾ ಇತ್ತು, ಗೋಡೆಗಳು ಬಿರಿಬಿಟ್ಟಿರುವಂತದ್ದು, ಸಂಪೂರ್ಣವಾಗಿ ಮೊದಲ ಮಹಡಿಯಲ್ಲಿ ಸಂಪೂರ್ಣ ಗೋಡೆಗಳು ಬಿರಿಬಿಟ್ಟಿದ್ದು, ನೀರು ಬೀ ಬೀಳ್ತಾ ಇದ್ದು ಗೊತ್ತಾ ಎಲ್ಲ ಇದಾಗಿರುವಂತದ್ದು. ಆ ಒಂದು ಸಮಸ್ಯೆ ಈಗ ಬಗೆಹರಿದಿದ್ಯಾ?
ಖಂಡಿತ ಈ ಬಾರಿ ಈಗ ಮಳೆ ಮಳೆಯಲ್ಲೇ ನಮಗೆ ಗೊತ್ತಾಗಿದೆ ಸರ್ ಅದು.
ಹ್ಮ್
ಯಾಕಂದ್ರೆ ನಾವು ಸದಸ್ಯರಾಗಿದ್ದು ಈ ಟೈಮ್ ಮೂರು ತಿಂಗಳಾಯ್ತು ಅಷ್ಟೇ.
ಎಸ್ ಕರೆಕ್ಟ್. ಹೌದು ಹೌದು.
ಹಾಗಾಗಿ ನಮಗೆ ಅಲ್ಲಿ ನಾವು ಅಲ್ಲಿ ಹೋಗಿರ್ಲಿಲ್ಲ, ಅದ್ರ ಬಗ್ಗೆ ನಮಗೆ ಮಾಹಿತಿ ಇರಲಿಲ್ಲ.
ಹ್ಮ್
ಈ ಬಾರಿ ಮಳೆಗೆ ನಾವು ಅಲ್ಲಿ ಹೋದಾಗ ನಮಗೆ ಈ ಸ್ವಿಚ್ ಬೋರ್ಡ್ಗಳು ಅಥವಾ ಆ ಬಿಲ್ಡಿಂಗಿನ ಮೇಲ್ ಮೇಲ್ಛಾವಣಿಯಿಂದ ನೀರು ಬರುವಂತದ್ದು, ಒಳಗಡೆ ಈ ಸೀಪೇಜ್ ಅನ್ನು ಎಳ್ಕೊಂಡು ಮಳೆ ಇರಿಚಿಲು ಮಳೆಯನ್ನ ಹೊಡೆದು ಅದು ಒಳಗೆ ತರುವಂತದ್ದು, ಅದನ್ನೆಲ್ಲ ಗಮನಿಸಿ ನಾವು ಮೀಟಿಂಗ್ ಅಲ್ಲಿ ಇಟ್ಟು ಅದನ್ನ ನಾವು ಸಂದೀಪ್ ಡಾಕ್ಟರ್ ಜೊತೆಗೆ ನಾವು ಕೂತ್ ಮಾತಾಡಿದ್ವಿ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಅದಕ್ಕೆ ಆಮೇಲೆ ನಮ್ಮ ಎಮ್ ಎಲ್ ಎ ಅವ್ರ ಹತ್ರನೂ ಮಾತಾಡಿದ್ವಿ, ಇದ್ರ ಬಗ್ಗೆ ವಿಚಾರ ಚರ್ಚೆ ಮಾಡಿದ್ವಿ.
ಹ್ಮ್
ಅವ್ರು ಹೇಳಿದ್ರು ಈ ಮಳೆ ಮುಗಿದ ಕೂಡಲೇ ಅದಕ್ಕೆ ಏನ್ ಬೇಕು ಅದನ್ನ ವ್ಯವಸ್ಥೆ ಮಾಡ್ತೀವಿ, ಮತ್ತೆ ತಗೊಂಡಂತ ಕಾಂಟ್ರಾಕ್ಟರ್ಗಳು ಅವ್ರಿಗೆ ನಾವು ಕೂರಿಸಿ ತುಂಬಾ ಚಾರ್ಜ್ ಮಾಡಿದ್ವಿ. ಈ ಮಟ್ಟಕ್ಕೆ ನೀವು ತರೋದಾದ್ರೆ ನಿಮಗೆ ಬಿಲ್ಲಿನ ಬಿಲ್ ನಾವು ಮಾಡಿಕೊಡಕ್ ಆಗೋದೇ ಇಲ್ಲ ಅಂತ ಹೇಳಿದ್ವಿ.
ಹ್ಮ್
ಹಾಗಾಗಿ ಅವರು ಆ ಓಪನಿಂಗ್ ಮಾಡಬೇಕು ಅಂತ ಗುಡಿಸಿ ದಿನೇಶ್ ಗುಂಡೂರಾವ್ ಅವರದ್ದು ಅಪಾಯಿಂಟ್ಮೆಂಟ್ ಸಿಕ್ಕಿತ್ತು ನಮಗೆ. ಆ ಟೈಮಲ್ಲಿ ಅದನ್ನ ಎಮರ್ಜೆನ್ಸಿ ಮಾಡ್ಲೇಬೇಕಾಯ್ತು ಅಂತ ಕಾಂಟ್ರಾಕ್ಟರ್ಗಳಿಗೆ ನಾವು ಕರೆಸಿ ಕೂರಿಸಿ ಅದನ್ನ ಏನೇನ್ ಕೆಲಸ ಆಗ್ಬೇಕು, ಈಗ ಮಳೆ ಬರೋಂಥದ್ದಕ್ಕೆ ನಾವೇನು ಮಾಡೋಕ್ಕಾಗ್ಲಿಲ್ಲ, ಬೇರೆ ಏನು ವಿಚಾರಗಳಿದ್ವು ಅದನ್ನೆಲ್ಲ ಕ್ಲೀನ್ ಮಾಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ರೆಡ್ ಅಲರ್ಟ್ ಆಗಿರೋದ್ರಿಂದ ಡಿ ಸಿ ಅವರು ಅದಕ್ಕೆ ಪರ್ಮಿಷನ್ ಕೊಡ್ಲಿಲ್ಲ,
ಬಟ್ ಆ ಟೈಮಲ್ಲಿ ಕೂಡ ಒಂದು ಬಿಲ್ಡಿಂಗ್ ಸೋರ್ತಾ ಇತ್ತು.
ಸೋರ್ತಾ ಇತ್ತು ಖಂಡಿತ.
ಈಗ ಅದು ಸರಿಯಾಗಿದೆ, ಏನಾಗಿದೆ ಈಗ ಪ್ರೆಸೆಂಟ್?
ಈಗ ತಕ್ಕ ಮಟ್ಟಿಗೆ ಒಂದು ತೊಂಬತ್ತು ಪರ್ಸೆಂಟ್ ಸರಿ ಮಾಡಿದೀವಿ. ಇನ್ನೊಂದು ಟೆನ್ ಪರ್ಸೆಂಟ್ ಮಳೆ ಇರ್ಚಿಲು ಹೊಡೆಯೋದನ್ನ ಶೀಟ್ ಹಾಕಿ ಅದನ್ನ ಕಂಟ್ರೋಲ್ ಮಾಡಬೇಕಾಗಿದೆ.
ಓಕೆ
ಅದು ಮೇಲ್ಗಡೆ ಮೇಲ್ಛಾವಣಿ ಮಾಡಕ್ಕೆ ನಾವು ಎಕ್ಸ್ಟ್ರಾ ಹಣವನ್ನು ಇಟ್ಟಿದ್ದೀವಿ, ನಾವು ಅದನ್ನ ಪ್ರಸ್ತಾಪನೆಯನ್ನು ಇಟ್ಟಿದ್ದೀವಿ, ಅದೀಗ ಪಾಸಾಗಿ ಬರಬೇಕು.
ಓಕೆ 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 ಅದರ ಜೊತೆಯಲ್ಲಿ ಆ ಕೊಪ್ಪದ ಇನ್ನು ತಾಯಿ ಮಗು ಆಸ್ಪತ್ರೆ ಆ ಹನ್ನೆರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಲೇ ಇದಾಗಿತ್ತು. ಆ ಒಂದು ಆಸ್ಪತ್ರೆ ಯಾವಾಗ ಉದ್ಘಾಟನೆ ಆಗ್ಬೋದು?
ಅದರದ ಮಾಹಿತಿ ನಮಗೆ ಡಿ ಸಿ ಅವರು ಅದನ್ನ ಅಪ್ರೂವ್ ಮಾಡಿ ಡೇಟ್ ಹೇಳಬೇಕಾಗ್ತದೆ. ಯಾಕಂದ್ರೆ ಮಿನಿಸ್ಟರ್ದು ಡೇಟ್ ಸಿಗ್ಬೇಕು ನಮಗೆ.
ಓಕೆ ಹ್ಮ್
ಆದಷ್ಟು ಬೇಗ ಅದನ್ನ ಮಾಡ್ತೀವಿ ಅನ್ನೋ ಭರವಸೆ ನಮಗಿದೆ, ಓಪನ್ ಮಾಡುವಂತ ಭರವಸೆ ನಮಗಿದೆ.
ಹ್ಮ್ ಓಕೆ.
ಯಾಕಂದ್ರೆ ನಾವು ಆಲ್ರೆಡಿ ಅದಕ್ಕೆ ಡಾಕ್ಟರ್ಸ್ಗಳಾಗ್ಲಿ, ಮೂರು ಜನ ಡಾಕ್ಟರ್ಸ್ ಇದ್ದಾರೆ ಅಲ್ಲಿ, ತಾಯಿ ಮಕ್ಕಳಿದ್ದು ಮತ್ತೆ ಹೆಣ್ಣು ಮಕ್ಕಳ ಪ್ರಸವ ಇದ್ರದ್ದು, ಹಾಗೆ ಸಂದೀಪ್ ಡಾಕ್ಟ್ರು ಅವರು ಇದ್ದಾರೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಡಾಕ್ಟರ್ಗಳ ಸಮಸ್ಯೆ ಇಲ್ಲ, ಮತ್ತೆ ದಾಯಾದಿಗಳ ಸಮಸ್ಯೆನೂ ಇಲ್ಲ, ಮತ್ತೆ ಸ್ಟಾಫ್ಗಳ ಸಮಸ್ಯೆನೂ ಇಲ್ಲ.
ಹ್ಮ್
ಅದೆಲ್ಲ ನಾವು ರಿಕವರಿ ಮಾಡ್ಕೊಂಡಿದ್ದೀವಿ. ಇನ್ನೇನು ಓಪನಿಂಗ್ ಒಂದಾದ್ರೆ ನಮಗೆ ಖಂಡಿತ ಅದು ಆದಷ್ಟು ಬೇಗ ಆಗ್ಲಿ ಅಂತ ನಾವು ಕೇಳ್ಕೊಳ್ತಿ ಕೇಳ್ಕೊಂಡಿದ್ದೀವಿ, ಅವರಿಗೆ ಮಾಡ್ಕೊಡ್ತಾರೆ.
ಓಕೆ ಓಕೆ ಅಜಯ್ ಸರ್, ಅದರ ಜೊತೆಯಲ್ಲಿ ಈಗ ಮುಂದಿನ ದಿನಗಳಲ್ಲಿ ಸತತವಾಗಿ ಚುನಾವಣೆ ಬರ್ತಾ ಇರುವಂಥದ್ದು, ಈಗ ಇನ್ನು ಕೆಲವೇ ತಿಂಗಳಿನಲ್ಲಿ ಈಗ ಪಟ್ಟಣ ಪಂಚಾಯತ್ ಚುನಾವಣೆಗೆ ಬರುವ ಸಾಯ್ತಾ ಇರುವಂಥದ್ದು.
ಅದೇ
ಈ ಬಾರಿ ಪಟ್ಟಣ ಪಂಚಾಯತ್ ಚುನಾವಣೆಗೆ ನಿಮ್ಮ ಒಂದು ಪಕ್ಷ ಯಾವ ರೀತಿಯಾಗಿ ಸಂಘಟನೆ?
ಪಟ್ಟಣ ಪಂಚಾಯಿತಿಯಲ್ಲಿ ನಾವು ತುಂಬಾ ಹಿಂದೆ ಇದ್ದೀವಿ ಮೆಂಬರ್ಸ್ಗಳಲ್ಲಿ.
ಹ್ಮ್
ಹಾಗಾಗಿ ಈ ಸರಿ ಅದನ್ನ ಹೇಗಾದ್ರೂ ನಾವು ಕವರ್ ಮಾಡಬೇಕು ಅಂತ ನಾವು ನಮ್ಮ ಮೀಟಿಂಗ್ನಲ್ಲಿ ನಾವು ಚರ್ಚೆ ಮಾಡಿದ್ದೀವಿ ಆ ವಿಚಾರದ ಬಗ್ಗೆ.
ಹ್ಮ್
ಹಾಗಾಗಿ ನಾವು ಅದ್ರ ಬಗ್ಗೆ ರೂಪುರೇಷೆಗಳು ಸಿದ್ಧ ಮಾಡ್ಕೊಂಡಿದ್ದೀವಿ. ಇನ್ನೇನು ಮುಂದಿನ ಚುನಾವಣೆಯಲ್ಲಿ ನಾವು ಅದನ್ನ ಯಾರ್ಯಾರು ಅಭ್ಯರ್ಥಿಗಳನ್ನು ಮಾಡಬೇಕು ಅನ್ನೋದು ಡಿಸೈಡ್ ಮಾಡಿ ನಮ್ಮ ಹಿರಿಯ ಮುಖಂಡರುಗಳ ಹತ್ರ ಚರ್ಚೆ ಮಾಡಿ ಅದನ್ನ ಒಂದು ಆ ಪ್ರಸ್ತಾವನೆಯನ್ನು ನಾವು ಇಡ್ತೀವಿ ಮುಂದೆ.
ಹ್ಮ್ ಓಕೆ, ಕೊಪ್ಪ ಪಟ್ಟಣ ಪಂಚಾಯತಿ ಅಂತ ಬಂದಾಗ ಇದು ಒಂದು ರೀತಿಯಲ್ಲಿ ಬಿಜೆಪಿ ತನ್ನ ಭದ್ರಕೋಟೆಯಾಗಿ ಮಾಡ್ಕೊಂಡಿರುವಂಥದ್ದು. ಬಹುಶಃ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಆ ಸಂದರ್ಭದಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೈದು ಈ ದಿನದವರೆಗೂ ಕೂಡ ಬಿಜೆಪಿ ಸತತವಾಗಿ ಅಲ್ಲಿ ಆಯ್ಕೆಯಾಗಿ ಬರ್ತಿರುವಂಥದ್ದು. ಬಿಜೆಪಿ ಕೊಪ್ಪ ಪಟ್ಟಣ ಪಂಚಾಯತಿಯಲ್ಲಿ ಪ್ರಾಬಲ್ಯವನ್ನು ಸಾಧಿಸಿರುವಂಥದ್ದು. ಬಿಜೆಪಿಯ ಭದ್ರಕೋಟೆಯಾಗಿರುವಂತಹ ಕೊಪ್ಪ ಪಟ್ಟಣ ಪಂಚಾಯತಿನ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ಖಂಡಿತ ಈ ಹನ್ನೊಂದು ಸೀಟಲ್ಲಿ ನಾವೊಂದು ನಮ್ಮ ಒಂದು ಕಮಿಟಿ ಬರುವಂತ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಇದ್ದೀವಿ.
ಹ್ಮ್
ಏನಿಲ್ಲ ಅಂತ ಹೇಳಿದ್ರು ಈಗ ನಮಗೆ ಮೂರು ನಾಲ್ಕು ಸೀಟ್ ಇದ್ದಾವೆ, ಅದನ್ನ ತಗೊಂಡು ಅದನ್ನ ನಾವು ಮತ್ತೆ ಒಂದು ಎರಡು ಮೂರಕ್ಕೆ ಮತ್ತೆ ಏರಿಸಬೇಕು, ಎನ್ಕರೇಜ್ ಮಾಡಬೇಕು ಅನ್ನೋ ಒಂದು ಮಟ್ಟದಲ್ಲಿ ನಾವು ಅದನ್ನು ರೂಪುರೇಷೆ ಸಿದ್ಧ ಮಾಡ್ಕೊಂಡಿದ್ದೀವಿ.
ಹ್ಮ್ ಇನ್ಕ್ರೀಸ್ ಮಾಡಿ. ಹ್ಮ್ ಅಂದ್ರೆ ಅಭ್ಯರ್ಥಿಗಳೆಲ್ಲ ರೆಡಿ ಆಗಿದ್ದಾರಾ? ಅದು ಯಾವ ರೀತಿಯಾಗಿ ಸಂಘಟನೆ ನಡೀತಾ ಇದೆ?
ಖಂಡಿತ ಆ ನಾವು ಈಗ ಇರೋ ಮೆಂಬರ್ಗಳವ್ರ ಹತ್ರ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿ ಆ, ಹೇಗೆ ಏನೇನು ಜನಗಳಿಗೆ ಏನೇನು ಬೇಕು, ಜನಗಳಿಗೆ ಏನೇನು ಬೇಕು ಅಂತ ಆಯಾ ಭಾಗದಲ್ಲಿ ಆಯಾ ವಾರ್ಡ್ನಲ್ಲಿ ನಾವು ಅದನ್ನು ಕೇಳಿಕೊಂಡು ಮುಂದಿನ ಯಾರು ಅಭ್ಯರ್ಥಿ ಯಾರನ್ನ ಯಾರನ್ನ ಮಾಡಿದ್ರೆ ನಮ್ಮ ಪ ಇದು ಗೆಲ್ತದೆ, ನಮ್ಮ ಇದು ಗೆಲ್ ಪಕ್ಷಕ್ಕೆ ಪಕ್ಷಕ್ಕೆ ಏನು ಅನುಕೂಲ ಆಗ್ತದೆ ಅನ್ನೋದು ನಿಟ್ಟಿನಲ್ಲಿ ನಾವು ಅದನ್ನ ರೂಪುರೇಷೆ ಸಿದ್ಧ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಪಕ್ಷಕ್ಕೆ ಅನುಕೂಲ ಆಗುತ್ತೆ. ನಾನು ನೇರವಾಗಿ ಕೇಳ್ತೇನೆ, ಎರಡ್ ಸಾವಿರದ ಇಪ್ಪತ್ತ ಐದರ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಜೇಸುದಾಸ್ ಅವರು ಸ್ಪರ್ಧೆ ಮಾಡ್ತಾರ?
ಖಂಡಿತ ಪಕ್ಷ ನಮಗೆ ಏನಾದರೂ ಕೊಡ್ತೀನಿ, ಸೀಟ್ ಕೊಡ್ತೀನಿ ಅಂದ್ರೆ ನಾವು ಅದಕ್ಕೆ ಅರ್ಹರಾಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಾನು ನನಗೆ ಇಂಟ್ರೆಸ್ಟ್ ಇದೆ. ಹಾಗಾಗಿ ನಾವು ಅವರು ನಾಯಕರುಗಳ ಮೇಲೆ ಮತ್ತೆ ನಮ್ಮ ರಾಜೇಗೌಡರ ಮೇಲೆ ಮತ್ತೆ ನಮ್ಮ ಪ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಹಿರಿಯ ಮುಖಂಡರುಗಳು ನಮ್ಮಲ್ಲಿದ್ದಾರೆ, ಅವರೆಲ್ಲ ಏನು ಹೇಳ್ತಾರೆ ಅದ್ರ ಮೇಲೆ ನಮಗೆ ಸೀಟ್ ಸಿಗದಿದ್ರು ನಾವು ಪಕ್ಷ ಸಂಘಟನೆಗೆ ಅಧಿಕ ಒತ್ತು ಕೊಟ್ಕೊಂಡು ನಾವು ಪಕ್ಷಕ್ಕೆ ಕೆಲಸ ಮಾಡ್ತೇವೆ.
ಹ್ಮ್ ಓಕೆ, ಅಂದ್ರೆ ಜೇಸುದಾಸ್ ಅವರು ಚುನಾವಣೆಗೆ ಅವಕಾಶ ನೀವು ಪಕ್ಷ ಅವಕಾಶ ನೀಡಿ ನೀವು ಚುನಾವಣೆ ಸ್ಪರ್ಧೆ ನೀಡಿದ್ರೆ, ಆ ಸ್ಪರ್ಧೆ ಮಾಡಿದ್ರೆ ಜೇಸುದಾಸ್ ಅವರಿಗೆ ನಿಮ್ಮ ಭಾಗದ ಜನತೆ, ನಿಮ್ಮ ವಾರ್ಡ್ನ ಜನತೆ ಯಾಕೆ ಮತ ಹಾಕ್ಬೇಕು?
ನಾವು ಈಗಾಗಲೇ ನಮ್ಮ ಐದು ಗ್ಯಾರಂಟಿಗಳು ಐದು ಗ್ಯಾರಂಟಿಗಳು ನಮ್ಮ ಕಾಂಗ್ರೆಸ್ ಪಕ್ಷ ಏನು ಕೊಟ್ಟಿದೆ ಅದು ಜನಗಳಿಗೆ ಸತತವಾಗಿ ತಲುಪ್ತಾ ಇದೆ, ಯಾವುದು ಅದ್ರ ಬಗ್ಗೆ ಅನುಮಾನನೇ ಇಲ್ಲ.
ಹ್ಮ್ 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 ಓಕೆ
ಎರಡನೇದು ಏನು ಅಂತ ಹೇಳಿದ್ರೆ, ನಮ್ಮ ರಾಜೇಗೌಡರು, ಟಿ ಡಿ ರಾಜೇಗೌಡರು ನಮ್ಮ ಭಾಗಕ್ಕೆ ಈಗ ಏನು ತರಬೇಕು ಅವರಿಗೆ, ಅವ್ರಿಗೆ ಅವ್ರಿಗೆ ಏನು ಅವರಿಗೆ ಲಿಮಿಟ್ ಇದೆ ಅದರಷ್ಟು ನಮ್ಗೆ ತಂದು ಕೊಟ್ಟಿದ್ದಾರೆ.
ಹ್ಮ್
ಇನ್ನೇನು ರೋಡಿನ ಕೆಲಸಗಳು ಸ್ವಲ್ಪ ಸ್ವಲ್ಪ ಬಾಕಿ ಇದ್ದಾವೆ, ಅದೆಲ್ಲ ಮಳೆ ಮುಗಿದ ಮೇಲೆ ಖಂಡಿತ ಆ ಕೆಲಸಗಳನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಪಟ್ಟಣ ಪಂಚಾಯತಿ ಅವರಿಗೆ ನೀರಿನ ಸಮಸ್ಯೆ ಇತ್ತು, ಅದು ನೀರಿನ ಸಮಸ್ಯೆಗೂ ತುಂಬಾ ತುಂಬಾ ಒತ್ತು ಕೊಟ್ಟು ರಾಜೇಗೌಡರು ಎರಡು ಮೂರು ಬಾರಿ ಮೀಟಿಂಗ್ ಮಾಡಿ ತುಂಬಾ ಕಷ್ಟಪಟ್ಟಿದ್ದಾರೆ ಆ ವಿಚಾರದಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ನಾನು ಆ ಭಾಗ ಆ ಟೈಮಲ್ಲಿ ನಾನು ಹೋಗಿದ್ದೆ ಅವರೊಟ್ಟಿಗೆ. ಹಾಗಾಗಿ ಕೊಪ್ಪ ಜನತೆಗೆ ಏನ್ ಬೇಕು ಅನ್ನೋದು ಅವರಿಗೆ ಗೊತ್ತಿದೆ ರಾಜೇಗೌಡರಿಗೆ. ಆ ನಿಟ್ಟಿನಲ್ಲಿ ಅವರು ಈ ಈ ಬಾರಿ ಖಂಡಿತ ಎಲ್ಲಾ ವಾರ್ಡ್ಗಳಿಗೂ, ಹನ್ನೊಂದು ವಾರ್ಡ್ಗಳಿಗೂ ಏನೇನು ಕೊರತೆ ಇದೆ ಅದನ್ನು ನೀಗ್ಸ ನೀಗಿಸ್ತಾರೆ ಅನ್ನೋದು ನನಗೆ ನಂಬಿಕೆ ಇದೆ.
ಓಕೆ, ಅದರ ಜೊತೆಯಲ್ಲಿ ಜಸ್ಟಿಸ್ ಸರ್, ಪ್ರಮುಖವಾಗಿ ಕೊಪ್ಪ ಟೌನ್ ಅಂತ ಬಂದಾಗ ಪ್ರಮುಖವಾಗಿ ಕಂಡು ಬರ್ತಿರುವಂತಹ ಸಮಸ್ಯೆ ಅಂದ್ರೆ ಅದು ಒಂದು ರಸ್ತೆ ಸಮಸ್ಯೆ. ಒಂದು ರಸ್ತೆ ಅಗಲೀಕರಣ ಅದು ಬೇರೆ ವಿಚಾರ, ಆದ್ರೆ ರಸ್ತೆಯಲ್ಲಿ ಬಿದ್ದಿರುವಂತಹ ಗುಂಡಿಗಳು ಎಲ್ಲೋ ಒಂದ್ ಕಡೆ ಕೊಪ್ಪ ಪಟ್ಟಣ ಪಂಚಾಯತ್ಗೆ ಶಾಸಕರು ಅನುದಾನವನ್ನು ಕೊಡುವಲ್ಲಿ ಎಲ್ಲೋ ಒಂದ್ ಕಡೆ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರಾ?
ಖಂಡಿತ ಇಲ್ಲ ಸರ್, ಅದು ತಪ್ಪು.
ಹ್ಮ್
ಯಾಕಂದ್ರೆ ಮಲತಾಯಿ ಧೋರಣೆ ನಮ್ಮ ರಾಜೇಗೌಡರು, ನಮ್ಮ ಶಾಸಕರು ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕಿಲ್ಲ, ಮಾಡೋದೂ ಇಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಈಗ ಈಗಾಗಲೇ ತುಂಬಾ ಕಡೆ ಅವರು ಅವರಿಗೆ ಏನ್ ಕೇಳಿದ್ದಾರೆ, ಪಟ್ಟಣ ಪಂಚಾಯತಿಂದ ಏನ್ ಕೇಳಿದ್ರೆ ಅದು ಯಾವುದಕ್ಕೂ ಅವರು ಇಲ್ಲ ಅಂತ ಹೇಳಿಲ್ಲ, ಎಲ್ಲ ಅನುದಾನವನ್ನು ಅವರು ತರಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೀಗ ಅಲ್ಲಿ ಅಲ್ಲಿ ಬಿಜೆಪಿ ಇದು ಇರೋದ್ರಿಂದ ಅವರ ಪ್ರಯತ್ನ ತುಂಬಾ ಇರ್ತದೆ ಸರ್. ಅಲ್ಲಿ ಅವರು ಅವರು ಬಂದು ಶಾಸಕರ ಹತ್ರ ಮಾತಾಡ್ಕೊಂಡು ಅಲ್ಲಿ ಏನು ಕೆಲಸ ಆಗ್ಬೇಕಾಗಿದೆ ಅದನ್ನ ಅವ್ರು ಕೇಳಿದ್ರೆ ಖಂಡಿತ ಅವ್ರು ಇಲ್ಲ ಅಂತ ಹೇಳುದಿಲ್ಲ.
ಹ್ಮ್ ಕರೆಕ್ಟ್. ಅಂದ್ರೆ ಈಗೇನಲ್ಲಿ ಬಿಜೆಪಿಯ ಬೋರ್ಡ್ ಇರುವಂತದ್ದು, ಬಿಜೆಪಿ ಬೆಂಬಲಿತ ಏನು ಬಿಜೆಪಿಯ ಬೋರ್ಡ್ ಇರುವಂತದ್ದು ಏನು ಕೊಪ್ಪ ಪಟ್ಟಣ ಪಂಚಾಯತಿ ಕಳೆದ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದಿಂದ ಬಿಜೆಪಿ ಇರುವಂತದ್ದು. ಆ ಶಾಸಕರ ಬಳಿ ಬಂದು ಯಾವತ್ತಾದ್ರೂ ಈ ರೀತಿ ಅನುದಾನ ಬೇಕು ಅಂತ ಏನಾದ್ರು ಮನವಿಗೆ ನಿಮ್ಮ ಏನಾದ್ರು ಮಾಡಿದ್ರ?
ಅಂತ ಕೆಲಸಗಳು ಬೇಕು ಅಂತ ಮನವಿ ಮಾಡಿದ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಹ್ಮ್
ಅದೇನಾದ್ರೂ ಅವ್ರು ಕೇಳಿದ್ರೆ ಖಂಡಿತ ಅವ್ರು ಕೊಡ್ಲಿಕ್ಕೆ ಕೊಡ್ತಾರೆ, ಆ ಆ ನಂಬಿಕೆ ನಮಗಿದೆ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಬೋರ್ಡ್ನ ಸದಸ್ಯರು ಯಾರು ಮೀಟ್ ಆಗಿ ಹೌದು ನಮ್ಮ ಭಾಗದಲ್ಲಿ ಈ ರೀತಿ ರಸ್ತೆ ಸಮಸ್ಯೆ ಇದೆ, ಈ ಒಂದು ರಸ್ತೆ ಸಮಸ್ಯೆಯನ್ನು ಬಗೆಹರಿಸಿ ಅಂತ ಶಾಸಕರ ಗಮನಕ್ಕೆ ತಂದಿದ್ರ?
ಹೌದು, ಖಂಡಿತ ತಂದಿದ್ದಾರೆ. ನಾವು ಅವ್ರು ತಂದಿದ್ದಾರೋ ಬಿಟ್ಟರು ಗೊತ್ತಿಲ್ಲ, ನಾವಂತೂ ಈ ಬಾರಿ ಕೊಟ್ಟಿದ್ದೀವಿ, ಶಾಸಕರ ಗಮನಕ್ಕೆ ತಂದಿದ್ವಿ, ಈ ತರ ಇದೆ ನಮ್ಗೆ ಇಷ್ಟು ಕೆಲಸ ಆಗ್ಲೇಬೇಕು ಟೌನಿಗೆ ಅಂತ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಯಾಕಂದ್ರೆ ನಾವು ಪಟ್ಟಣ ಪಂಚಾಯತಿಯಲ್ಲಿ ಸ್ವಲ್ಪ ಹಿಂದೆ ಇದ್ದೀವಿ ಆ ವಿಚಾರದಲ್ಲಿ, ಮೆಂಬರ್ಗಳ ವಿಚಾರದಲ್ಲಿ.
ಕರೆಕ್ಟ್. ಹ್ಮ್ ಹೌದು.
ಹಾಗಾಗಿ ನಾವು ಈ ಬಾರಿ ಅದನ್ನ ಹೇಗಾದ್ರೂ ಮಾಡಿ ಇನ್ಕ್ರೀಸ್ ಮಾಡಬೇಕು ಅನ್ನೋ ಒಂದು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬಾರಿ ಬಗ್ಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ತಗೊಂಡಿದ್ದಾರೆ. ಹಾಗಾಗಿ ನನಗನ್ಸುತ್ತೆ ಈ ಬಾರಿ ನಾವು ಮತ್ತೆ ಒಂದೆರಡು ಮೂರು ಸೀಟ್ ಆ ಕಡೆ ಮುಂದೆ ಹೋಗ್ತೀವಿ ನಾವು ಅನ್ನೋ ನಂಬಿಕೆ ನನಗಿದೆ.
ಹ್ಮ್ ಓಕೆ, ಆ ಕೊಪ್ಪ ಪಟ್ಟಣ ಪಂಚಾಯಿತಿಯಲ್ಲಿ ಈಗ ಬಿಜೆಪಿ ಅವರು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಆ ಬಿಜೆಪಿಯವರ ವಿರುದ್ಧ ಹೋರಾಟ ಮಾಡುವಲ್ಲಿ ಎಲ್ಲಿ ಒಂದ್ ಕಡೆ ಕಾಂಗ್ರೆಸ್ನ ನಾಯಕರು, ಕೊಪ್ಪದ ಟೌನ್ ಲಿಮಿಟ್ಸ್ ಇರುವಂತ ನಾಯಕರು ಹಿಂದೇಟಾಗ್ತಾ ಇದ್ದಾರೆ ಅನ್ನೋ ಮಾತಿದೆ, ಹೌದಾ?
ಅದ್ರ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ.
ಹ್ಮ್ ಅಂದ್ರೆ ಈಗ ಒಂದು ಆಡಳಿತ ನಡೆಸ್ತಾ ಇರ್ತಂದ್ರೆ ಹಲವಾರು ವಿರೋಧಗಳಿರ್ತವೆ. ಕೊಪ್ಪ ಪಟ್ಟಣ ಪಂಚಾಯತಿಯ ಕೆಲವೊಂದು ಸಮಸ್ಯೆಗಳು ಅಥವಾ ಇದು ವಿರೋಧಗಳನ್ನು ಅಥವಾ ಅಲ್ಲಿರುವಂತಹ ಕೆಲವೊಂದು ಅವ್ಯವಸ್ಥೆಗಳ ವಿರುದ್ಧ ಧ್ವನಿ ಎತ್ತುವಲ್ಲಿ ಎಲ್ಲಿ ಒಂದ್ ಕಡೆ ಕಾಂಗ್ರೆಸ್ನ ನಾಯಕರು ವಿಫಲರಾದ್ರ ಅಂತ?
ಇಲ್ಲ, ಖಂಡಿತ ಇಲ್ಲ. ಆ ವಿಚಾರದಲ್ಲಿ ಅವರು ತುಂಬಾನೇ ನಮ್ಮ ಮೆಂಬರ್ಗಳು ಮತ್ತೆ ನಾಮಿನಿ ಮೆಂಬರ್ಸ್ ಎಲ್ಲ ಇದಾರಲ್ಲ, ಅವರೆಲ್ಲ ಅದನ್ನ ಬೆಟ್ಟು ತೋರಿಸಿ ಹೇಳಿದ್ದಾರೆ, ಇಂಥ ತಪ್ಪುಗಳು ನಡೀತಾ ಇದ್ದಾವೆ, ಇದನ್ನು ಸರಿ ಮಾಡ್ಕೋಬೇಕು.
ಹ್ಮ್ ಹ್ಮ್ ಓಕೆ.
ಮತ್ತೆ ಇವತ್ತು ಬೇರೆ ಜನರಲ್ ಬಾಡಿ ಮೀಟಿಂಗ್ ಏನೋ ಆಗ್ತಾ ಇದೆ, ಇದು ಕೊನೆ ಮೀಟಿಂಗ್ ಅಂತ ಅನ್ಸುತ್ತೆ, ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಎಲೆಕ್ಷನ್ ಬರ್ತಾ ಇರೋದ್ರಿಂದ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ನನಗನ್ಸುತ್ತೆ ತಪ್ಪನ್ನ ತಪ್ಪು ಅಂತ ಹೇಳಿದ್ದಾರೆ. ಅದನ್ನ ನಾವು ತುಂಬಾ ಕಡೆ ಕೇಳಿದೀವಿ, ಈ ವಾಟ್ಸಪ್ ಜಾಲತಾಣದಲ್ಲಿ, ವಾಟ್ಸಪ್ಗಳಲ್ಲೆಲ್ಲ ನೋಡಿದೀವಿ.
ಹ್ಮ್ ಎಸ್ ಹೌದು.
ಅದನ್ನ ತಪ್ಪು ತಪ್ಪನ್ನ ತಪ್ಪು ಅಂತ ಹೇಳಿ ಅವ್ರು ತೋರಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಪಟ್ಟಣ ಪಂಚಾಯತಿ ಅವರದ್ದೇ ರೂಲಿಂಗ್ bjp ಅವ್ರದ್ದು ಇರೋದ್ರಿಂದ ಅವರು ಆದಷ್ಟು ಅದನ್ನ ತುಂಬಾ ಹೆಚ್ಚ ಮುತುವರ್ಜಿ ವಹಿಸಿ ಆ ಕೆಲಸ ಮಾಡ್ಬೇಕಾಗ್ತದೆ.
ಎಸ್ ಕರೆಕ್ಟ್. ಅವರು ಮುತುವರ್ಜಿ ವಹಿಸಿ ಕೆಲಸ ಮಾಡಿದ್ದಾರೆ ಅಂತ ಅನ್ಸುತ್ತಾ ನಿಮಗೆ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ?
ನನಗೆ ಪಟ್ಟಣ ಪಂಚ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾನು ನಿಮಗೆ ಹೇಳೋದೇನು ಅಂತ ಹೇಳಿದ್ರೆ, ಈಗ ನಮ್ದು ಬಸ್ ಸ್ಟ್ಯಾಂಡ್ ಬಿಲ್ಡಿಂಗ್ ಅಲ್ಲಿ ಎಷ್ಟು ವರ್ಷಗಳಿಂದ ಸರ್ ಅದು ಆ ಕಡೆ ಮಳಿಗೆಗಳು ಖಾಲಿ ಬಿದ್ದಿದ್ದಾವೆ, ಯಾಕೆ ಒಂದು ತೀರ್ಮಾನ ತಗೊಳಕ್ ಆಗೋದಿಲ್ಲ?
ಕರೆಕ್ಟ್. ಮಳಿಗೆಗಳು, ಹೌದು ಹೌದು
ಈಗ ರೂಲಿಂಗ್ ಇದ್ದಾಗ ಅವ್ರು ಅದನ್ನ, ಈಗ ನಮ್ದು ಈ ಈ ಬಾರಿ ತಾನೆ, ಅದ್ರ ಹಿಂದೆ ಇಪ್ಪತ್ಮೂರು ವರ್ಷದಿಂದ ಅವ್ರು ಇದ್ರಲ್ವಾ, ಅದನ್ನ ಮಾಡ್ಬೋದಿತ್ತು.
ಕರೆಕ್ಟ್.
ಅದನ್ನ ಇದುವರೆಗೂ ಆ ಅಂಗಡಿ ಮಳಿಗೆಗಳನ್ನು ತೆಗೆದಿಲ್ಲ. ಮತ್ತೆ ಇಲ್ಲಿ ಮುನ್ಸಿಪ ಇಲ್ಲಿ ಈ ಕಡೆ ಬಸ್ ಸ್ಟ್ಯಾಂಡ್ ಈ ಕಡೆ ಮಳಿಗೆ, ಆ ಮಳಿಗೆಯಲ್ಲೂ ಎರಡು ಮೂರು ಅಂಗಡಿಗಳು, ಎರಡು ಅಂಗಡಿಗಳು ಹಿಂದೆ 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 ಸ್ವಲ್ಪ ಇದಾವೆ, ಅವೆಲ್ಲ ಇನ್ನೂ ಓಪನ್ ಮಾಡಿಲ್ಲ.
ಹೌದು
ಎಲ್ಲೋ ಬಾಡಿಗೆ ಕಟ್ಟಿಲ್ಲ ಮಾಡಿಲ್ಲ ಅಂತ ಹೇಳಿ ಅದನ್ನು ಕ್ಲೋಸ್ ಮಾಡಿ ಅವ್ರು ಸೂಪರ್ಗೆ ತಗೊಂಡ್ರು ಸಹಿತ ಅದನ್ನ ಬೇರೆಯವರಿಗೆ ಇಲ್ಲಿ ಹರಾಜು ಮಾಡಲಿಲ್ಲ.
ಕರೆಕ್ಟ್. ಹ್ಮ್
ಆ ಥರ ಎಲ್ಲ ಒಂದು ಸಣ್ಣ ಸಣ್ಣ ತಪ್ಪುಗಳು ಅವ್ರು ಮಾಡ್ತಾನೆ ಇದ್ದಾರೆ.
ಹ್ಮ್
ಅದನ್ನೆಲ್ಲ ಒಂದು ಮಾಡ್ಬೇಕಾಗ್ತದೆ, ಅವರು ಮಳಿಗೆಗಳನ್ನ ಓಪನ್ ಮಾಡ್ಬೇಕಾಗ್ತದೆ, ಜನಗಳಿಗೆ ಅನುಕೂಲ ಆಗ್ತದೆ.
ಓಕೆ. ಹಾಂ ಹ್ಮ್ ಕರೆಕ್ಟ್.
ಆ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ಬೇಕಾಗ್ತದೆ.
ಓಕೆ. ಅಜಯ್ ಸುದಾಸ್ ಅವರೇ, ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ಅಜಯ್ ಸುದಾಸ್ ಅವರು ಏನು ನಿರೀಕ್ಷೆ ಇಟ್ಕೊಂಡಿದ್ದಾರೆ?
ನನ್ನ ಬಗ್ಗೆ ಹಾ ಖಂಡಿತ ನಮಗೆ ಈಗ ನಾವು ಜನಗಳ ಜೊತೆಗೆ ಬೆರಿಬೇಕು ಸರ್.
ಎಸ್, ನೀವು ರಾಜಕೀಯವಾಗಿ ಏನು ನಿರೀಕ್ಷೆ ಇಟ್ಕೊಂಡಿದ್ದಾರೆ? ಹ್ಮ್ ಹ್ಮ್
ಜನಗಳ ಜೊತೆಗೆ ಬೂತ್ ಮಟ್ಟದಲ್ಲಿ ನಾವು ಕೆಲಸ ಮಾಡಿದ್ರೆ ಆ, ನಾವು ಜನಗಳೊಟ್ಟಿಗೆ ಇರ್ತೀವಿ. ನಾವು ಈಗ ತುಂಬಾ ಸಂಘ ಸಂಸ್ಥೆಗಳಲ್ಲಿ ನಾನಿದ್ದೇನೆ, ಹಾಗಾಗಿ ನನಗೆ ಜನಗಳ ಜೊತೆಗೆ ನಾನು ಬೆರೆತ ಅಭ್ಯಾಸ ಆಗಿದೆ.
ಹ್ಮ್
ಮತ್ತೆ ನಾವು ನಮ್ಮ ಸಮುದಾಯದಲ್ಲಿ ನಾವು ನಾವು ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ, ಮಾತಾಡ್ತೀವಿ. ಹಾಗಾಗಿ ನಮ್ ನಮಗೆ ಒಂದು ಗ್ಯಾರಂಟಿ ಇದೆ, ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವನ್ನು ಗಟ್ಟಿಯಾಗಿ ನಾವು ತಗೊಂಡು ಹೋಗ್ಬೋದು ಅನ್ನೋ ಒಂದು ನನಗೆ ನಂಬಿಕೆ ಇದೆ.
ಪಕ್ಷ ಕೂಡ ನಿಮ್ಗೊಂದು ಉತ್ತಮವಾದ ಅವಕಾಶವನ್ನ ಕೊಡುತ್ತೆ ಅನ್ನುವ ಒಂದು ನಿರೀಕ್ಷೆ ಇದೆಯಾ?
ಖಂಡಿತ ನನಗೆ ಪಕ್ಷ ನನಗೆ ಎಲ್ಲೂ ಯಾವತ್ತೂ ಏನು ಮೋಸ ಮಾಡಿಲ್ಲ.
ಹ್ಮ್
ಹಿಂದೆ ಇದ್ದಂತ ಬ್ಲಾಕ್ ಅಧ್ಯಕ್ಷರು ಸಹಿತ ನಮ್ಮನ್ನ ಭಾರಿ ಕೆಲಸ ಮಾಡಿಸಿದ್ದಾರೆ, ಕೂರ್ಲಿಕ್ಕೂ ಸಹಿತ ಬಿಟ್ಟಿರ್ಲಿಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಆ ಟೈಮಲ್ಲಿ ಎರಡನೇ ಬಾರಿ ಎಮ್ ಎಲ್ ಎಲೆಕ್ಷನ್ ಆದಾಗ ನಮಗೆ ಒಂದು ದಿನಾನೂ ನಮಗೆ ಮನೇಲಿ ಕೂರ್ಲಿಕ್ಕೆ ಬಿಡ್ಲಿಲ್ಲ. ಆ ಮಟ್ಟದಲ್ಲಿ ನಮ್ಮ ಹತ್ರ ಎಲೆಕ್ಷನ್ ಕ್ಯಾನ್ವಾಸ್ ಮಾಡಿಸಿದ್ದಾರೆ.
ಹ್ಮ್ ಎಸ್.
ಪ್ರತಿ ಮನೆ ಮನೆಗೆ ಹೋಗಿ ಅವರು ಕೊಟ್ಟಂತ ಅವರು ಅವರದ್ದು ಒಂದು ಸಿಸ್ಟಮ್ ಇದೆ, ಆ ಸಿಸ್ಟಮ್ ಅಲ್ಲೇ ಹೋಗ್ಬೇಕು ಅನ್ನೋದಿತ್ತು.
ಹ್ಮ್
ಹಾಗಾಗಿ ಅದನ್ನ ಕಂಪ್ಲೀಟ್ ಮಾಡಿ ಅದನ್ನ ಅವರು ಯಶಸ್ವಿಯಾಗಿದ್ದಾರೆ ಆ ವಿಚಾರದಲ್ಲಿ.
ಕರೆಕ್ಟ್ ಹೌದು.
ಹಾಗಾಗಿ ನಾವು ಅದನ್ನ ಕೆಲಸ ಮಾಡಿಕೊಟ್ಟಿದ್ದೀವಿ. ಆ ನಂಬಿಕೆಯಿಂದ ನನಗೆ ಇವತ್ತು ಈ ಬಾರಿ ಉಪಾಧ್ಯಕ್ಷ ಸ್ಥಾನ ಕೊಟ್ಟರು, ನಾಮಿನಿಯಾಗಿ ಆರೋಗ್ಯ ಸಮಿತಿಗೆ ತಗೊಂಡ್ರು.
ಕರೆಕ್ಟ್.
ನಮ್ಮ ಕೆಲಸಗಳನ್ನ ನೋಡಿ ತಗೊಂಡಿದ್ದಾರೆ, ನಮ್ಮನ್ನ ಗುರುತಿಸ್ ಗುರುತಿಸಿದ್ದಾರೆ ಅವರು.
ಓಕೆ. ಅಜಯ್ ಸರ್, ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಒಬ್ಬ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ, ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಏನ್ ಹೇಳಕ್ ಬಯಸ್ತೀರಾ?
ಖಂಡಿತ ಜನಗಳ ಬಗ್ಗೆ ನಾವು ಜನಗಳಿಗೆ ನಾವು ನಮ್ಮ ಸರ್ಕಾರ ಏನ್ ಕೊಡಬೇಕು ಅಂತ ಹೇಳಿತ್ತು ಅದನ್ನೆಲ್ಲ ಕೊಟ್ಟಿದೆ.
ಹ್ಮ್ ಕರೆಕ್ಟ್.
ಜನಗಳು ಅದನ್ನ ತಗೊಂಡಿದ್ದಾರೆ.
ಹ್ಮ್
ಜನಗಳಿಗೆ ಗೊತ್ತಿದೆ ಎಲ್ಲಿ ಯಾರಿಗೆ ವೋಟ್ ಮಾಡಬೇಕು ಅನ್ನೋದು.
ಹ್ಮ್
ಹಾಗಾಗಿ ಆ ನಮ್ಮ ಸರ್ಕಾರ ಒಳ್ಳೆ ರೀತಿಯಲ್ಲಿ ಎಲ್ಲಾ ಆಶ್ವಾಸಗಳು ನೆರವೇರಿಸಿದೆ.
ಹ್ಮ್
ಹಾಗಾಗಿ ಜನಗಳು ಮುಂದಿನ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಬೇಕು ಅನ್ನೋ ನಾನು ಜನಗಳಲ್ಲಿ ಕೇಳ್ಕೊಳ್ತೀನಿ.
ಓಕೆ.
ಜಸ್ತ ಸರ್, ಇದುವರೆಗೂ ಈ ಒಂದು ಸಂದರ್ಶನದ ಭಾಗವಹಿಸಿ ಮೂವತ್ತು ವರ್ಷಗಳ ಒಂದು ರಾಜಕೀಯ ಜೀವನ ಆಗಿರ್ಬೋದು, ಏನು ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ, ಹಾಗೆ ಬ್ಲಾಕ್ ಕಾಂಗ್ರೆಸ್ನ ಏನು ಹಿಂದಿನ ಅವಧಿಯಲ್ಲಿ ಏನು ಅಲ್ಪಸಂಖ್ಯಾತ ಘಟಕದ ಪ್ರಧಾನ ಕಾರ್ಯದರ್ಶಿ ಯಾವ ರೀತಿಯಾಗಿ ಕಾರ್ಯ ಮಾಡಿದ್ರಿ, ಜೊತೆಯಲ್ಲಿ ಕೊಪ್ಪ ತಾಲೂಕು ಆರೋಗ್ಯ ರಕ್ಷಣಾ ಸಮಿತಿಯ ಸದಸ್ಯರಾಗಿ ನಿಮ್ಮ ಕೊಡುಗೆ, ಜೊತೆಯಲ್ಲಿ ಏನು ಮುಂದೆ ಬರ್ತಿರುವಂತಹ ಪಟ್ಟಣ ಪಂಚಾಯತ್ ಚುನಾವಣೆ, ಪಟ್ಟಣ ಪಂಚಾಯತ್ ಚುನಾವಣೆಗೆ ಯಾವ ರೀತಿಯಾದ ಸಂಘಟನೆ ಆಗ್ತಾ ಇದೆ, ಪಕ್ಷ ಯಾವ ರೀತಿಯಾಗಿ ತಯಾರಿ ನಡೀತಾ ಇದೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರು, ಅಲ್ಪಸಂಖ್ಯಾತ ಘಟಕದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕೊಪ್ಪ ತಾಲೂಕು ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾಗಿರುವಂತಹ ಶ್ರೀಯುತ ಜೇಸುದಾಸ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.